ತಲೆ ಕೂದಲಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇರಲಿ, ಅಂದರೆ ತಲೆ ಕೂದಲು ಉದುರುವಂತಹದ್ದು, ತಲೆಯಲ್ಲಿ ಹೊಟ್ಟಾಗುವಂತಹದ್ದು, ಅದೇ ರೀತಿಯಲ್ಲಿ ತಲೆ ಕೂದಲು ಚೆನ್ನಾಗಿ ಬೆಳೆದೇ ಇರುವಂತಹ ಸಮಸ್ಯೆ, ಅಥವಾ ಬಹಳ ಬೇಗ ಬಿಳಿ ಬಣ್ಣಕ್ಕೆ ತಿರುಗುವಂತಹದ್ದು, ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಅದ್ಭುತವಾದ ಆಯಿಲ್ ಮಾಡೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ನಿಮಗೆ ತುಂಬ ಉಪಯೋಗ ಆಗುವಂಥ ವಿಡಿಯೋ, ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಗೊಂದು ಅದ್ಭುತವಾದ ತಲೆಗೆ ಹಾಕ್ಲಿಕ್ಕೊಂದು ಅದ್ ಆಯಿಲ್ ಮಾಡೋದನ್ನ ಹೇಳ್ತಾ ಇದ್ದೇನೆ. ಅಂದರೆ ತಲೆಗೆ ಹಾಕ್ಲಿಕ್ಕೊಂದು ಎಣ್ಣೆಯನ್ನು ಮಾಡೋದನ್ನ ಹೇಳ್ತಾ ಇದ್ದೇನೆ. ಅದು ಈರುಳ್ಳಿಯನ್ನು ಉಪಯೋಗಿಸ್ಕೊಂಡು. ಈರುಳ್ಳಿಯಲ್ಲಿರುವಂತಹ ಅದ್ಭುತವಾದ ಈ ಔಷಧೀಯ ಗುಣ ಇದೆಯಲ್ಲ, ಇದು ನಮ್ಮ ತಲೆ ಕೂದಲಿನ ಬೆಳವಣಿಗೆ ಬಹಳಷ್ಟು ಹೆಲ್ಪ್ ಮಾಡ್ತದೆ. ಅದರಲ್ಲಿ ಮುಖ್ಯವಾಗಿ ನಿಮ್ಗೆ ಏನಾದ್ರು ತಲೆ ಕೂದಲಲ್ಲಿ ಹೊಟ್ಟಾಗೋದು ಅಥವಾ ತಲೆ ಕೂದಲು ಉದುರುವ ಸಮಸ್ಯೆ, ತಲೆ ಕೂದಲು ಚೆನ್ನಾಗಿ ಬೆಳೀತಾ ಇಲ್ಲ ಅಂದರೆ, ಅದು ಅಂದರೆ ದಪ್ಪವಾಗಿ ಬೆಳೆಯಲ್ವಲ್ಲ, ಈ ಥರ ಯಾವುದೇ ಸಮಸ್ಯೆ ಇದ್ದರೆ ಅದನ್ನು ಇದನ್ನು ನಿವಾರಣೆ ಮಾಡ್ತದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತಕೊಂಡು ಹೇಳ್ತೇನೆ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಒಂದು ಚೆನ್ನಾಗಿರುವಂತಹ ಈರುಳ್ಳಿಯನ್ನು ತಗೋಬೇಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಚಿಕ್ಕದಾದರೆ ಎರಡು ಈರುಳ್ಳಿಯಿಂದ ತಗೊಳ್ಳಿ, ದೊಡ್ಡದಾದರೆ ಒಂದು ಈರುಳ್ಳಿ ಸಾಕಾಗ್ತದೆ. ಇದು ಸ್ವಲ್ಪ ದೊಡ್ಡ ಈರುಳ್ಳಿ, ಹಾಗಾಗಿ ನಾನು ಒಂದು ತೊಗೊಂಡಿದ್ದೇನೆ. ಮೊದಲಿಗೆ ಇದರ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ ನಾನು. ಈ ಈರುಳ್ಳಿನ ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆನ ಹಾಕೋಬೇಕು. ನೀವು ಇದರಲ್ಲಿ ತೆಂಗಿನೆಣ್ಣೆಯನ್ನೇ ಉಪಯೋಗಿಸ್ಬೇಕು, ಬೇರೆ ಯಾವುದೇ ಆಯಿಲನ್ನು ಉಪಯೋಗಿಸಬೇಡಿ, ಅಂದರೆ ಕೋಕೋನಟ್ ಆಯಿಲನ್ನು ಉಪಯೋಗಿಸ್ಬೇಕು. ನಂತರ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಂದ್ರೆ ಇದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡ್ಕೋಬೇಕು ನಾವು. ಈರುಳ್ಳಿ ಪೇಸ್ಟನ್ನು ಒಂದು ಕಡಾಯಿ ಅಥವಾ ಬಾಣಲಿಗೆ ನಾವು ಹಾಕ್ಕೊಳ್ಬೇಕು. ನಂತರ ಈ ಈರುಳ್ಳಿ ಪೇಸ್ಟಿಗೆ ಒಂದು ನೂರು ಮಿಲಿ ಲೀಟರಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಬೇಕು ನಾವು. ಈ ಆಯಿಲ್ ಮತ್ತು ಪೇಸ್ಟು ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಸ್ಟವ್ನಲ್ಲಿಟ್ಟು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೋಬೇಕು. ನೀವು ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಡಿ. ಈರುಳ್ಳಿಯ ಪೇಸ್ಟ್ ಇದೆಯಲ್ಲ, ಇದರ ಕಲರ್ ಚೇಂಜ್ ಆಗಬೇಕಂದ್ರೆ ಬ್ರೌನ್ ಕಲರಿಗೆ ಬರಬೇಕು. ಅದೇ ರೀತಿಯಲ್ಲಿ ಇದರಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಈ ಆಯಿಲ್ ಜೊತೆ ಸೇರ್ಕೋಬೇಕು. ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಕೋಬೇಕಾಗ್ತದೆ. ಹಾಗೆ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲ ಅಂತೇಳಿದರೆ ತಳ ಹಿಡಿತದೆ. ಹಾಗಾಗಿ ತಳ ಹಿಡಿಲಿಕ್ಕೆ ಬಿಡಬಾರ್ದು. ಇದು ಕುದೀತಾ ಇದೆ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಿ ನೀವು ಯಾವಾಗಲೂ, ಇಲ್ಲಾಂದ್ರೆ ಅದು ತಳ ಹಿಡಿತದೆ. ಹಾಗೆ ಇದ್ರ ಕಲರ್ ಈಗ ಸ್ವಲ್ಪ ಚೇಂಜ್ ಆಗಿದೆ. ಇನ್ನೊಂದು ಒಂದು ಎರಡು ನಿಮಿಷ ಇದೇ ಥರದಲ್ಲಿ ನಾವು ಕುದಿಸ್ಕೊತಾ ಇರಬೇಕು. ಆವಾಗ ಅದು ಬ್ರೌನ್ ಕಲರಿಗೆ ಬರ್ತದೆ. ಆವಾಗ ನಾವು ಇದನ್ನು ಬಂದ್ ಮಾಡ್ಬೋದು. ಇದು ಕಲರ್ ಚೇಂಜ್ ಆಗಿದೆ, ಸಾಕು, ಇಷ್ಟು ಮಾಡಿದರೆ ಸಾಕು. ಯಾಕಂದರೆ ಇದರಲ್ಲಿರುವಂಥ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿರ್ತದೆ. ಈಗ ಈಗ ಇದನ್ನು ನಾವು ಬಂದ್ ಮಾಡ್ಬೋದು.
ಈ ಎಣ್ಣೆ ಇದೆಯಲ್ಲ, ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೆ ನಾವು ಬಿಟ್ಬಿಡಬೇಕು.
ನೋಡಿ, ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಇದನ್ನು ಏನು ಮಾಡಬೇಕಂದ್ರೆ ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಸೋಸ್ಕೊಳ್ಬೇಕು ನಾವು. ಅಂದರೆ ಖಾಲಿ ಆಯಿಲ್ ಮಾತ್ರ ಬೇಕಾಗ್ತದೆ, ಹಾಗಾಗಿ ಒಂದು ಕ್ಲೀನಾಗಿರೋ ಬಟ್ಟೆಯಿಂದ ಸೋಸ್ಕೊಳ್ಳಿ. ನೋಡಿ, ನಾನು ಈ ಆಯಿಲನ್ನು ಕ್ಲೀನಾಗಿ ಹಿಂಡಿ ತಗೊಂಡಿದ್ದೇನೆ, ಅಂದರೆ ಒಂದು ಬಟ್ಟೆಯಿಂದ ಹಿಂಡಿ ತಗೊಂಡಿದ್ದೇನೆ.
ಅಟ್ಲೀಸ್ಟ್ ವಾರದಲ್ಲೊಂದು ಎರಡರಿಂದ ಮೂರು ಸರಿ ತಲೆಗೆ ಚೆನ್ನಾಗಿ ಹಾಕಿ ಇದನ್ನು ಸರಿಯಾಗಿ ಮಸಾಜ್ ಮಾಡಬೇಕು. ಅಂದರೆ ನಿಮ್ಮ ತಲೆಯ ಸ್ಕಾಲ್ಪ್ ಇದೆಯಲ್ಲ, ಸ್ಕಾಲ್ಪಿಗೆ ಕೂಡ ಮಸಾಜ್ ಮಾಡಬೇಕು. ಅದೇ ರೀತಿಯಲ್ಲಿ ತಲೆ ಕೂದಲಿನ ತುದಿಯವರೆಗೂ ಕೂಡ ಇದನ್ನು ಹಾಕಿ ಮಸ್ ಮಸಾಜ್ ಮಾಡಿ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಗಂಟೆ ಹೊತ್ತು ಇದನ್ನು ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕು. ಈ ರೀತಿ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ತಲೆ ಕೂದಲಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗ್ತದೆ. ತಲೆ ಕೂದಲು ಉದುರೋದಿರ್ಬೋದು, ಅಥವಾ ಡ್ಯಾಂಡ್ರಫ್ ಆಗುವಂತಹದ್ದು, ಅಥವಾ ಬೇಗ ತಲೆ ಕೂದಲು ಬಣ್ಣ ಅಂದರೆ ಬಿಳಿ ಬಣ್ಣಕ್ಕೆ ತಿರುಗೋದು, ಈ ಥರ ಯಾವುದೇ ಸಮಸ್ಯೆ ಇದ್ದರೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಮತ್ತು ನಿಮ್ಮ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೀತದೆ ಕೂಡ, ಹಾಗೆ ತುಂಬ ದಪ್ಪಾಗಿ ಕೂಡ ಬೆಳೀತದೆ. ಇದನ್ನು ಮಕ್ಕಳಿಗೆ ಕೂಡ ಹಾಕ್ಬೋದು, ನೀವು ಯಾರಿಗೆ ಬೇಕಾದ್ರೂ ಹಾಕ್ಬೋದು. ನೀವು ಏನು ಮಾಡಬೇಕು ಅಂದರೆ ಈ ಥರ ಒಂದು ಮಾಡಿ ಜಾಸ್ತಿ ದಿನ ಇಟ್ಕೋಬಾರ್ದು. ಒಂದು ಹತ್ತು ಹದಿನೈದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೊಳ್ಳಿ. ನಂತರ ನೀವು ಪುನಃ ಮಾಡ್ಕೋಬೋದು. ಯಾಕಂದ್ರೆ ಮಾಡಲಿಕ್ಕೆ ತುಂಬ ಸಿಂಪಲ್ ಮತ್ತು ಈಸಿ. ಜಾಸ್ತಿ ಮಾಡಿ ಇಟ್ಕೋಬೇಡಿ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಅದನ್ನ ಉಪಯೋಗಿಸಿ ಪುನಃ ಮತ್ತೆ ಮಾಡ್ಕೊಳ್ಳಿ. ನಿಮ್ಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.